ತಲೆನೋವು ಬರೋದೇ ನರದಿಂದ. ಆ ನರ ಸಂಪೂರ್ಣ ಗುಣ ಆಗಲ್ಲ. ಅರ್ಧಂಬರ್ಧ ನೋವು ಆದರೆ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ, ತರಕಾರಿ ತರಬೇಕಾದ್ರೆ ತೊಂದರೆ ಆಗುತ್ತೆ. ಬಿಸಿಲಲ್ಲಿ ಹೋಗಿ ನೋಡಬೇಕಾದ್ರೆ ಬಿಸ್ ತೊಂದರೆ ಆಗುತ್ತೆ. ಕಾರ್ ಜರ್ನಿನಲ್ಲಿ ತೊಂದರೆ ಆಗುತ್ತೆ. ಟೂ ವೀಲರ್ಗಳಲ್ಲಿ ತೊಂದರೆ ಆಗ್ತದೆ.
ಹೌದು.
ಯಾವುದೇ ರೀಸನ್ ಆಗಿರ್ಬೋದು, ಇಲ್ಲ ಯಾವುದೋ ಗಲಾಟೆಗಳು ಮಾಡಿಕೊಂಡಾಗ ಅಲ್ಲಿ ತಲೆನೋವು ಬರುತ್ತೆ.
ಟಿ ವಿ ನೋಡ್ತಾ ಏನಾದರೂ ಬಂದು
ಟಿ ವಿ ನೋಡಿ, ಟಿ ವಿನಲ್ಲಿ ಅನ್ವಾಂಟೆಡ್ ಸಿನಿಮಾ ನೋಡೋದು, ಇನ್ನೊಂದು ಫೈಟಿಂಗ್ ಸೀನ್ ಎಲ್ಲ ನೋಡೋದು ಮಾಡಿದ್ರೆ ಅದರಲ್ಲೂ ತೊಂದರೆ ಆಗುತ್ತೆ. ಇದೆಲ್ಲ ಏನು ಅಂದರೆ ರಕ್ತನಾಳಗಳಿಗೆ ರಕ್ತ ಚಲನೆ ಕಮ್ಮಿ ಆಗಿದೆ.
ಹ್ಮ್ ಹ್ಮ್
ಯಾವಾಗ ರಕ್ತ ಚಲನೆ ಕಮ್ಮಿ ಆಗುತ್ತೆ, ಇದು ಹೆಣ್ಣು ಮಕ್ಕಳಿಗೆ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಇವರು ತಲೆ ಸ್ನಾನ ಮಾಡೋದಿಲ್ಲ. ಮೂರು ದಿನಕ್ಕೊಂದ್ಸಲಿ ಇಲ್ಲ ಆರು ದಿನಕ್ಕೊಂದ್ಸಲಿ ಅವರು ಅನುಕೂಲ ತಕ್ಕಂತೆ ಮಾಡ್ತಾರೆ.
ಹ್ಮ್
ಆದರೆ ತಲೆನ ವಾಶೇ ಮಾಡಲ್ಲ ಇವರು.
ಹ್ಮ್
ತಲೆ ಸ್ನಾನ ಮಾಡಿದ್ರೆ ಭಾರಿ ಉತ್ತಮ, ಆದರೆ ಮಾಡೋಕ್ಕಾಗಲ್ಲ, ಕೂದಲು ಒಣಗಲ್ಲ, ನಾನು ಆಫೀಸಿಗೆ ಹೋಗಬೇಕು, ಅದಕ್ಕೆ ಅದನ್ನು ಅವ ಅವಾಯ್ಡ್ ಮಾಡ್ತಾ ಹೋಗ್ತಾರೆ. ತಲೆ ನೆತ್ತಿಗೆ ಅವರು ಎಣ್ಣೆ ಹಾಕ್ಕೊಂಡ್ರೆ ಭಾರಿ ತಂಪಾಗಿರಬೇಕು, ಕೂಲಾಗಿದ್ದಾಗ ಅವ್ರಿಗೆ ಯಾವ ತಲೆನೋವು ಬರಲ್ಲ. ಅದು ಅದಕ್ಕೋಸ್ಕರ ನಾನು ಇದನ್ನು ತಯಾರು ಮಾಡಿದ್ದೀನಿ, ಕೇಶವರ್ಧಕ ತೈಲ ಅಂತ. ಈ ತೈಲನ ಹಚ್ಚಿಕೊಂಡ್ರೆ ಮೈಗ್ರೇನ್ ಸಂಪೂರ್ಣವಾಗಿ ಹೊರ್ಟೋಗುತ್ತೆ. ಮೂರು ತಿಂಗಳು ಆರು ತಿಂಗಳಲ್ಲಿ ಕಂಟಿನ್ಯೂಟಿವ್ ಮಾಡಿದ್ರೆ ತೊಂದರೆನೇ ನಿವಾರಣೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.